ಇನ್ನೊಂದು ವಾರ ಹಿಂಗ ಹೋಗ್ಬಿಟ್ರೆ ನೆಗಡಿ ಆಗ್ಬಿಡುತ್ತ ಫಿಕ್ಸ್. ಈಗ ಅಲ್ಲೇ ಅಲ್ಲೇ ಸ್ವಲ್ಪ ಸ್ವಲ್ಪ ಮೂಗ್ ಹಿಡ್ಕಣತೆ. ಇನ್ನೊಂದು ವಾರ ಹಿಂಗ ಹೋದ್ರೆ ಅದೇ ಮತ್ತೆ ಅಲ್ಲೇ ಮೂನಾಗಲ್ಲ ಅವಾಗ ಅವಾಗ ಅನುಗ್ತೈತಿ. ಇಪ್ಪತ್ತು ಹೇಳಿ ಇವಾಗ ಹೇಳಿ ಇವಾಗ ಮಾಲಿ ಮಾಲಿ ಬಸ್ ಸ್ಟ್ಯಾಂಡ್ ಅಂತ.
ಮಾಲವಿ ಬಸ್ ಸ್ಟ್ಯಾಂಡ್, ಮಾಲವಿ ರಾಯ ಹುಲ್ಲೇರಕ್ ಬಂದವೆ ಭತ್ತದ.
ಬತ್ತದಲ್ಲ ಬತ್ತದಲ್ಲಿ ಇರಕ್ ಬಂದಿವಪ್ಪ. ಟ್ಯಾಕ್ಟರ್ ಹಿಡಿದು ಬರ್ತಂತೆ ನಂಗೆ ಮುಂದೆ ಇಲ್ಲಿಗೆ ಬರ್ತಾನಂತದ್ದು ಆತ್ ನೋಡೋಣಲ್ಲ ಮರೆ.
ಯಾರು ಯಾರು ಕೊಡ್ತಾನೆ ನಿನಗೆ?
ಏನೋ ಟ್ಯಾಕ್ಟ್ರಿ ಬಂದಲ್ಲ ಬರ್ತಂತ ಹೇಳಾರ, ಅದಕ್ಕೆ ವೇಟಿಂಗ್ ಮಾಡ್ಕೊಂತ ಕುಂತೀವಿ.
ಹೇಳಿ ಟೆಂಟ್ ಗಿಂಟ್ ಯಾರಲ್ಲ ನನ್ನ ಕರ್ಕೊಂಡು ನಾನು ನಾನು ಕಾರ್ ಕೊಡ್ತಾನೆ ಅಂದ ಮತ್ತೆ ಆರು ಕೂಡ ನನ್ನ ಕೈ ಆರುನೂರು ಐತೆ.
ಇವತ್ತೇನು ತಂಡಿದ್ದಿಲ್ಲ ಅಷ್ಟಕ್ಕೊಂದು ದಿನ ಬೇರೆ ಊರಾಗ ಹೋದ ಬಿಡತ್ತವ್ರಂದು ಪ್ರಕೃತಿ ನಾಲ್ಕಟ್ಟಿಗೆ ಬತ್ತದಲ್ಲಿ ಇರಕ್ ಬಂದೀವಿ. ಭತ್ತದಲ್ಲಿ ಕುಳವೇನೋ ಮರ, ಇಟ್ರ ಮಟ್ಟಿಗೆ ಇದ್ರು ಒಗೆದಂಗ ಮರ ನಾವು ಕುಳವ.
ಏನು
ಒಬ್ಬ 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 ಮಿಷಿನ್ ಸರ್.
ಕರೆಕ್ಟ್ ನಾವು ಆರಕ್ಕೆ ಇಲ್ಲಿ ಕರೆಕ್ಟ್ ಆರಕ್ಕೆ ಬಂದಿದ್ವಿ.
ಹ್ಞೂ ಹ್ಞೂ
ಹ್ಞೂ
ಟೈಮ್ ಎಷ್ಟಾಯ್ತು ಈಗ? ಆರು ನಲವತ್ತಾಯ್ತಲ್ಲ.
ಆರಕ್ಕೆ ಬಂದಿವಿ ಬಲ್ಲ.
ಹಾಂ ಹಾಂ ಅಯ್ಯ ಹಾಕತ್ ಆರಾಮ ಹಾಕತ್ ಲೋಡನ್ ಹಾಕತ್. ಇನ್ನೊಂದು ಟ್ಯಾಕ್ಟ್ರ್ ಬರ್ಲಂತೆ. ಹಾಂ ಹಾಂ ಅದಕ್ಕೆ ಕೇಳಿದ್ ನಾನು. ಯಾಕಂದ್ರೆ ದುಂಡು ದುಂಡಗೈತಲ್ಲ ಒಗ ಬಿಡುವ ತಡಗಲ್ಲ ಇದಾನ ಹೌದಾ? ಏನ ದುಂಡು ದುಂಡಗೈತಲ್ಲ. ಹಾಂ ಎಲ್ಲ ಒಂತಾಗೈತ ದುಂಡು ದುಂಡುಗೆ ಈಜಿ ಐತಿ ಹೋಗ್ಯಾಕ. ಅಳಾರ ಫುಲ್ ದಪ್ಪ ದಪ್ಪ ಹೋಗ್ಯಾಕೈತಿ ಬಿಡ್ರಿ. ಅದು ರಾಗಿ ಹೋಗಿರಿ ನೋಡ ನಂಗೆ ಕೆ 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 ಹೊಡಿತೀರಿ ಅಲ್ಲಪ್ಪ. ಈಗ ಈ ಕಡೆ ಪಟ್ಟಿ ಉಳ್ಕೊಂಡದೆಲ್ಲ ಇದೊಂದು ಲೋಡ್ ಹಾಕತ್ತಂಗೆ ಎಲ್ಲ ಸೇರಿ ಹೇರ್ಕೊಂಡ ಬಿಡೋದು. ಅದೇ ಒಂದು ಒಂದ ತಾಸು ಆಯ್ತು ನೋಡ ಅವನು ಗುಂಪು ಐತಲ್ಲ ಅದಕ್ಕೆ ಆಯ್ತು ಅಳ ಲೋಡ್ ಜಲ್ದಿ ಜಲ್ದಿ ಒಂದು ತಾಸ್ನಾಗ ಆಗೋತು. ಒಂದ ತಾಸಿಗೆ ಆಯ್ತು ನೋಡಿ ಲೋಡ್ ಅವನು. ಏಳು ಗಂಟೆ ಆಗ್ಬಿಡತ್ತೆ ಲೋಡ್ ಇರತ್ತಿಗೆ ಟ್ಯಾಕ್ಟ್ರೆಲ್ಲ ಬರೋತ್ತಿಗೆ. ಹಾಂ ಏನೋ ದಿಮ್ಮನ್ ಲೋಡ್ ಬಿಡ. ಇನ್ನೂ ಒಂದು ಲೋಡ್ ಐತಿ, ಇನ್ನೂ ಒಂದು ಲೋಡ್ ಹಾಕ್ಕೊಂಡು ಹೋಗಕ್ಕೆ.
ಏನಿರೋದಿಲ್ಲ.
ಕುತ್ಕೋಬೇಡ್ರಪ್ಪ, ಹೋಗ್ಬಿಡನ್ರಿ ಉಂಡೆ.
ಬಿಡ್ರಿ ನೀವು.
ಹ್ಞೂ ಟೈಮ್ ಆಗ್ಬಿಡ್ತದ ಮತ್ತೆ.
ಮನೆ ಅಂತ ಹೇಳಲ್ಲ.
ಅಲ್ಲ.
ಬಾ ಅಂತ ಹೇಳಿದ್ದ ಮರ್ರಿ.
ಕೊಟ್ರ ನೀವು ಹೋಗಿ ಕಂಡು ಅಂತ ಇಲ್ಲ ಹೋಗೋಣ ಕುಟುಂಬ ಹೋಗೋಣ ಅಂತ ಎಲ್ಲಿ ಸೀದಾ
ಹ್ಞೂ ಹೋಗಾರ ಕಂಡ ಹೋಗಕತ್ತ ನಣ ಇನ್ನೊಂದು ನಾಲ್ಕು ದಿನ ಲೇಟ್ ಆಕತ್ತಣ ಅಂತಂದಲ್ಲ.
ಸೀದಾ ಹೋಗೋಣ ಹಿಂಗೆ.
ಈಗ ಬಣವೆ ಪಣವೆ ಹಾಕಿದ್ರೆ ನಾವಾಗ ಎಷ್ಟು ಸ್ಪೀಡಿಗೆ ಏನು ಇಡಾಕಲ್ಲ ಬಿಡ ಅವನು ಫ್ಯಾನ್
ಬಡ ಬಡ ಮುಂದಕ್ಕೆ ಬಾ ಬಡ ಬಡ.
ಅಲ್ಲಿ ಅರ್ಧ ಲೋಡ್ ಆಗೇ ಹೋಗೈತಲ್ಲ. ಮರ ಇದು ಇಡಕದ ನಮ್ಗೇನು ಅದಲ್ಲ. ಹ್ಞೂ ಸಾಕ. ಈ ಕಡೆ ಹೊಲದ ಹುಲ್ಲು ಸಾಲದ ಬಿಡ್ತಾವ ಅವನು ಎರಡನೇ ಲೋಡಿ.
ನನಗನ್ಸೋ ಮಟ್ಟಿಗೆ ಇನ್ನೂ ಒಂದು ಎರಡು ಇನ್ನೊಂದು ಎರಡು ಮೆದಿ ಹೋಗ್ಬೋದಲ್ಲ, ಇನ್ನೊಂದು ಎರಡು ಮೆದಿ ಹೋಗ್ಬೋದು ಅಷ್ಟೇ, ಭಾಳ ಹೋಗಲ್ಲ. ಒಂದು ಆ ಕಡೆ ಅಲ್ಲೇ ಅಲ್ಲೆಲ್ಲ ಹೊಲ ಐತೆ ಅಂತ ಹಾಕ್ಯಂಡು ಹೋಗ್ಬೇಕು. ಇದ ಒಟ್ಟು ಲೇಟ್ ಆಗ್ಬಿಡ್ತು ನೋಡಲ್ಲ. ಅಯ್ಯೋ, ಇದು ಅಲ್ಲೇ ಇದ್ರೆ ಅದೊಂದು ಮೂರು ಆಗಿದ್ರೆ ಅದು ಹತ್ತು ನಿಮಿಷದಾಗ ಆಗ್ಬಿಡೋದು. ಮತ್ತೆ ಅಲ್ಲಿಂದ ಇಲ್ಲಿ ಬಂದು ನಡ್ಕೊಂಬರೋದು ಟೈಮ್ ಐತಲ್ಲ.
ಹಂಗಾಗಿ ಹತ್ತು ಹತ್ರ ಮೇಲೆ ಹತ್ತು.
ಟೈಮ್ ಎಷ್ಟಾತ? ಅಯ್ಯ ಹತ್ತು ಹತ್ತಲೆ ಬರೋ ಹತ್ತು ಹತ್ತು ಅಂದ್ರೆ ಎಷ್ಟು? ಒಂದು ಒಂದು ತಾಸಿಗೆ ಒಂದು ಲೋಡ್ ಲೆಕ್ಕಪ್ಪ. ಮತ್ತೆ ಉಣ್ಣ ಕೂತ್ಕೊಂಡಿವಿ ಅಡ್ಡಾಡೋದು ಐತಲ್ಲ. ಎರಡು ತಾಸು ದಿಮ್ನಾಗ ಆತ್ ಬಾಯ್ಲ ಅವನು, ಎರಡು ಲೋಡ್ ದಿಮ್ನಾಗ ಆತ ಅವನು. ಹಾಂ, ಲೋಡಾತ ಊರಾಕ್ ಹೊಂಟಿವಿ. ಏನೋ ಕೊಡೋಣ.
ಹ್ಮ್.
<laughs>